ಈಗ ದೇವ್ರಿಗೆ ಹೇಗೆ ಸೀರೆ ಉಡ್ಸೋದು, ರೆಡಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಂದು ತಟ್ಟೆಯಲ್ಲಿ ನೀವು ಯಾವ ಥರ ಅಕ್ಕಿ ಹಾಕ್ಕೋತೀರ ಅಳತೆ ಮೇಲೆ ಆ ಥರ ಅಕ್ಕಿ ಹಾಕ್ಕೊಂಡು, ಚೊಂಬಲ್ಲಿ ಅಕ್ಕಿ ಆದರೂ ಆಗಲಿ ನೀರಾದರೂ ಆಗಲಿ, ಕೆಲವ್ರು ನೀರು ಹಾಕ್ತಾರೆ, ಹಾಕ್ಕೊಂಡು 5 ಥರ ಡ್ರೈ ಫ್ರೂಟ್ಸು ಹಣ್ಣು ಹಾಕ್ಕೊಳ್ಳಿ. ಡ್ರೈ ಫ್ರೂಟ್ಸ್ ಆಗಲಿ ಹಣ್ಣಾಗಲಿ, ಲವಂಗ ಒಂದು 5 ಲವಂಗ ಹಾಕ್ಕೊಳ್ಳಿ. ಲವಂಗ ಹಾಕೋದು ಮರಿಬೇಡಿ. ಹಾಕ್ಬಿಟ್ಟು ಒಂದು ಒಂದು ಕಾಯಿನ ಹಾಕ್ಬಿಟ್ಟು ಒಂದು ತೆಂಗಿನಕಾಯಿ ಇಟ್ಟು ಈ ಥರ ಗಟ್ಟಿಯಾಗಿ ದಾರ ಸುತ್ಕೊಂಬಿಡಿ, ಯಾವುದೇ ಕಾರಣಕ್ಕೂ ಅಲ್ಲಾಡಲ್ಲ. ಆಮೇಲೆ ಒಂದು ವೈಟ್ ಮೆಟಲಲ್ಲಿ ಈ ಥರ ಕಡ್ಡಿ ಸಿಗಿಸ್ಕೊಂಡು, ಇದು ನಾನು ತೊಗೊಂಡಿದ್ದೀನಿ, ಇದು ಹೂನಾರ ಎಲ್ಲ ಹಾಕ್ಬೋದು ಅಂತ ಇದು ಸಿಗಿಸ್ಕೊಂಡು ಗಟ್ಟಿಯಾಗಿ ಎಲ್ಲ ಸೇರಿಸಿ ಕಟ್ಕೊಂಡಿದ್ದೀನಿ. ಈಗ ಮುಖವಾಡಕ್ಕೆ ಲಿಪ್ಸ್ಟಿಕ್ ಏನು ಹಚ್ಚಕ್ಕೆ ಹೋಗ್ಬೇಡಿ, ನೈಲ್ ಪಾಲಿಷಲ್ಲೇ ತುಟಿಗೆ ಮತ್ತು ಐಲೈನರಲ್ಲಿ ರೆಪ್ಪೆಗೆ ಮತ್ತು ಕಣ್ಣಿಗೆ ಇದಕ್ಕೆಲ್ಲ ಈ ಥರ ಬಳ್ಕೊಡಿ ನೀಟಾಗಿ. ಆಮೇಲೆ ಸ್ಟಿಕ್ಕರು ಎಲ್ಲ ಅಂಟಿಸ್ಕೊಂಡು ನೀಟಾಗಿ ದೇವ್ರಿಗೇನು ಒಡವೆ ಹಾಕ್ತೀರ ಹಾಕ್ಕೊಂಬಿಟ್ಟು, ಓಲೆ ಜುಮ್ಕಿ ಆಗಲಿ ಓಲೆ ಆಗಲಿ ಹಾಕ್ಕೊಂಡು ಮುಖವಾಡ ಫಿಕ್ಸ್ ಮಾಡೋದು ತೋರಿಸ್ಕೊಡ್ತೀನಿ. ಈ ಥರ ನೀಟಾಗಿ ಗಟ್ಟಿಯಾಗಿ ಕಟ್ಕೊಳ್ಳಿ, ಅಲ್ಲಾಡ್ದಂಗೆ. ಸೀರೆನ ಈ ಥರ ನೆರಿಗೆ ತೆಕ್ಕೊಳ್ಳಿ. ಹಾಕ್ಕೊಂಡಿದ್ದೀನಿ. ಒಂದು ಪಿನ್ ಮಾಡ್ಕೊಳ್ಳಿ ನೆರಿಗೆಗೆ. ಒಂದು ಬ್ಲೌಸ್ ಈ ಥರ ಹಾಕ್ಕೊಳ್ಳಿ. 2 ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ. ಎರಡನೇ ಬ್ಲೌಸ್ ಪೀಸು ಈ ಥರ ಹಾಕ್ಕೊಳ್ಳಿ. ಈಗ ಹಾಕ್ಬಿಟ್ಟು ನೀಟಾಗಿ ಪಿನ್ ಮಾಡ್ಕೊಳ್ಳಿ. ಈ ಥರ ನೆರಿಗೆ ಮಾಡಿಕೊಂಡು ಈ ಥರ ದಾರ ನೀಟಾಗಿ ಟೈಟಾಗಿ ಕಟ್ಕೊಳ್ಳಿ ಇಲ್ಲಿಗೆ.
ಎಲ್ಲ ನೀಟ್ ಮಾಡಿಕೊಂಡು ಈ ಥರ ಡಾಬ್ ಹಾಕ್ಕೊಳ್ಳಿ. ಡಾಬ್ ನಿಮ್ಗೆ ಯಾವ್ದು ಬೇಕೋ ಅದು ಹಾಕ್ಕೊಳ್ಳಿ. ನೆರಿಗೆ ಹಿಂಗೆ ಫುಲ್ ಸ್ಪ್ರೆಡ್ ಮಾಡ್ಕೊಳ್ಳಿ. ಈಗ ಕೈ ಇಡೋದು ತೋರಿಸ್ಕೊಡ್ತೀನಿ. ಕೈಗೆ ಒಂದು ಬಟ್ಟೆ ನೀಟಾಗಿ ಕಟ್ಬಿಟ್ಟು ಸ್ಪಂಜ್ದೆಲ್ಲ ಹಾಕಿ ಈ ಥರ ಕೈದು ಮಾಡ್ಕೊಂಡಿದ್ದೀನಿ. ಅದಕ್ಕೆ ಬ್ಲೌಸ್ ಪೀಸ್ ಅಟ್ಯಾಚ್ ಮಾಡಿ ಇದು ಕೈಯಿಂದು ಸಿಗುತ್ತೆ, ಇದು ದಾರ ಹಾಕಿ ಕಟ್ಕೊಂಡಿದ್ದೀನಿ. ದೇವ್ರಿಗೆ ಒಡವೆ ಎಲ್ಲ ಲಕ್ಷ್ಮಿ ಅಲಂಕಾರ ಪ್ರಿಯೆ. ನೀವು ಎಷ್ಟು ಒಡವೆ ಹಾಕಿ ಎಷ್ಟು ಅಲಂಕಾರ ಮಾಡಿದ್ರು ಬೇಡ ಅನ್ನಲ್ಲ ದೇವರು.